ರವೀಂದ್ರ ಬಾಕಳೆ ಅವರ, ಇವತ್ತಿನ ದಿವಸ ಶ್ರೀ ದ್ಯಾಮಮ್ಮದೇವಿ ಜಾತ್ರೆ ಪ್ರಯುಕ್ತವಾಗಿ ಇವತ್ತು ಅನ್ನದಾಸೋಹ ಕಾರ್ಯಕ್ರಮ ನಡೆದದ. ತಾವು ಏನ್ ಹೇಳ್ಬೇಕಂತ ಬಯಸಿರಿ ಇದ್ರ ಬಗ್ಗೆ?
ಇದು ಒಂದು ಕುಷ್ಟಗಿ ಪಟ್ಟಣದಲ್ಲಿ ಸುಮಾರು 64 ವರ್ಷದ ಹಿಂದೆ ನಡೆದಂತ ಶ್ರೀ ದ್ಯಾಮವ್ವ ದೇವಿ ಜಾತ್ರಾ ಸಂಭ್ರಮ ಮನೆ ಮಾಡಿದೆ. ಇಡೀ ಕುಷ್ಟಗಿ ಪಟ್ಟಣದ ಜನತೆ ಇದರಲ್ಲಿ ತನು ಮನ ಧನದಿಂದ ಪಾಲ್ಗೊಂಡು ತಮ್ಮ ತಮ್ಮ ಸೇವೆಯನ್ನ ನಿರಂತರವಾಗಿ ಸಲ್ಲಿಸ್ತಾ ಇದ್ದಾರೆ. ಆ ಹಿನ್ನೆಲೆಯೊಳಗ ದ್ಯಾಮಮ್ಮ ದೇವಿಯ ಕೃಪೆ ಸದಾ ನಮ್ಮ ಊರಿಗೆ ಇರಲಿ ಮತ್ತು ಎಲ್ಲ ಸಮೃದ್ಧವಾಗಿ ಇರಲಿ ಈ ನಾಡು ಅನ್ನುವಂತ ಹಿನ್ನೆಲೆಯೊಳಗ ಸುಮಾರು 9ರಿಂದ 20ನೇ ತಾರೀಕಿನವರೆಗೂ ಇಲ್ಲಿ ಜಾತ್ರಾ ಸಂಭ್ರಮ ಮನೆ ಮಾಡಿದೆ. ಇವತ್ತೇನು ಪ್ರಸಾದ ವ್ಯವಸ್ಥೆ ಮಾಡಿದ್ದಾರಲ್ಲ, ಇದು ನಿರಂತರವಾಗಿ ಜಾತ್ರೆ ಮುಗಿಯುವರೆಗೂ ಪ್ರಸಾದ ವ್ಯವಸ್ಥೆ ಇರ್ತದೆ. ಈ ಪ್ರಸಾದ ವ್ಯವಸ್ಥೆಯಲ್ಲಿ ಕೂಡ ಇಡೀ ಗ್ರಾಮದ ಜನತೆ ಟೊಂಕ ಕಟ್ಟಿ ನಿಂತು ತನುಮನದಿಂದ ಎಲ್ಲರಿಗೂ ಕೂಡ ದೈವದವರು ಬಂದು ಊಟದ ವ್ಯವಸ್ಥೆ ಮಾಡಿದ್ದಾರೆ. ಒಳ್ಳೆಯ ಪ್ರಸಾದ ವ್ಯವಸ್ಥೆ ಇದೆ. ಒಂದು ಸಿಹಿ ಮತ್ತು ಅನ್ನ ಸಾಂಬಾರು ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲರಿಗೂ ನಾನು ಎಲ್ಲರ ಪರವಾಗಿ ಅಭಿನಂದನೆ ಹೇಳಕ್ಕ ನಾ ಇಚ್ಛೆ ಪಡ್ತಾ ಇದ್ದೇನೆ.